ಕಾಂಗ್ರೆಸ್ ನಾಯಕರೊಬ್ಬರು ನೀವು ಜಾತಿ ರಾಜಕಾರಣ ಮಾಡಿದ್ರೆ ಅಂತೇಳಿ ಗಂಭೀರ ಆರೋಪ ಮಾಡಿದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಕಾಂಗ್ರೆಸ್ ಶಾಸಕರ ಆತ್ಮೀಯರು ಹಾಗೂ ನನ್ನ ಆತ್ಮೀಯರು ಸ್ನೇಹಿತರಾದಂಥ ಪ್ರಶಾಂತ್ ಕಾಳೆ ಅವರು ಕಳೆದ ವಾರ ನನ್ನ ಮೇಲೆ ಒಂದು ಆರೋಪ ಮಾಡಿದ್ದಾರೆ, ನಾನು ಜಾತಿ ರಾಜಕಾರಣ ಮಾಡ್ತೀನಂತ. ಬಹುಶಃ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ, ನಾನು ಕಳೆದ ಹತ್ತು ಹನ್ನೆರಡು ದಿನಗಳ ಹಿಂದೆ ಇಂಡಿ ಭಾಗದ ಎಲ್ಲ ಭೀಮಾ ತೀರದ ಹಳ್ಳಿಗಳಿಗೆ ಈ ನೆರೆ ಬಂದಾಗ ಎಲ್ಲ ಬೆಳೆ ಹಾನಿಯಾಗಿತ್ತು. ರೈತರಿಗೆ ತುಂಬ ಸಂಕಷ್ಟದ ಸಮಯದಲ್ಲಿ ನಾನು ಆ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ರೈತರನ್ನ ನಾನು ಕೇಳಿದೆ, ಶಾಸಕರು ಬಂದಿದ್ದಾರಾ ಅಂತ ಹೇಳಿಬಿಟ್ಟು. ಅವ್ರು ಹೇಳಿದ್ರು, ಇಲ್ಲ ಗೌಡ್ರ, ಕಳೆದ ನಾಲ್ಕೈದು ದಿನಗಳಿಂದ ಇಲ್ಲೆಲ್ಲ ನೆರೆ ಬಂದೈತಿ, ಸಿಕ್ಕಾಪಟ್ಟೆ ಮಳೆ ಹಾನಿಯಾಗಿ ಮಳೆಯಾಗಿ ಬೆಳೆ ಹಾನಿ ಆಗಕತ್ತದ, ಇನ್ನೂವರೆಗೂ ಅವರು ಬಂದಿಲ್ಲ ಅಂತಂದರು. ನಾನು ಆವಾಗ ಶಾಸಕರಾದಂಥವ್ರು ಇಂಥ ಕಷ್ಟದ ಸಂದರ್ಭದಲ್ಲಿ ಜನರಿಗೆ ಸ್ಪಂದನೆ ಮಾಡಬೇಕು, ಜನರ ಕಷ್ಟಗಳಿಗೆ ಏನೋ ಬಂದು ನಿಂತ್ಕೊಂಡ್ಬಿಟ್ಟು ಅವರು ಅವರ ಕಷ್ಟಗಳನ್ನು ಆಲಿಸಬೇಕು. ಈ ನೆರೆ ಬಂದುಬಿಟ್ಟು ಬೆಳೆಯಲ್ಲಿ ಎಲ್ಲ ನೀರು ಹೊಕ್ಕು ಐದೈದು ದಿನ ಆದರೂ ಬಂದಿಲ್ಲ ಅಂತ ನಾನು ಶಾಸಕ ಶಾಸಕರಿಗೆ ಮನವಿ ಮಾಡಿಕೊಂಡೆ. ನೀವು ರೈತರ ಕಷ್ಟಗಳಿಗೆ ಸ್ಪಂದನೆ ಮಾಡಿರಿ, ನೀವು ಜನರಿಗೆ ಇಂಥ ಕಷ್ಟದ ಸಮಯದಲ್ಲಿ ಶಾಸಕರಾಗಿ ಮುಂದೆ ಬಂದು ನಿಂತ್ಕೋಬೇಕು ಅಂತ ಹೇಳಿಬಿಟ್ಟು ಜನರ ಪರವಾಗಿ ಮನವಿ ಮಾಡಿ. ಶಾಸಕರು ಯಾವಾಗಲೂ ಹೇಳ್ತಾ ಇರ್ತಾರೆ, ನೀವು ಐದು ವರ್ಷ ನಾನು ಅಭಿವೃದ್ಧಿ ಕೆಲಸ ಮಾಡ್ತೀನಿ, ನಾಲ್ಕು ವರ್ಷ ಒಂಬತ್ತು ತಿಂಗಳು, ಒಂದು ತಿಂಗಳು ಮಾತ್ರ ನಾನು ರಾಜಕಾರಣ ಮಾಡ್ತೀನಿ ಅಂತ ಹೇಳಿ. ಆದರೆ ನಾನು ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದೆ, ಶಾಸಕರು ಐದು ವರ್ಷವೂ ರಾಜಕಾರಣದ ಕೆಲಸನೇ ಮಾಡ್ತಾರೆ, ಬರೀ ದೊಡ್ಡ ದೊಡ್ಡ ಜಾತಿಗಳಿಗೆ ಹುದ್ದೆಗಳನ್ನು ಹಂಚಿ ಭವಿಷ್ಯದಲ್ಲಿ ಆ ಜಾತಿಗಳ ವೋಟ್ ಬ್ಯಾಂಕ್ ತಗೊಳ್ಳಲಿಕ್ಕೆ ಅಂತ ಹೇಳಿಬಿಟ್ಟು ಅವರು ವ್ಯಸ್ತರಾಗಿರ್ತಾರೆ ಅಂತೇಳಿ ನಾನು ಆರೋಪ ಮಾಡಿದ್ದಕ್ಕಾಗಿ ನನ್ನ ಸ್ನೇಹಿತ ಪ್ರಶಾಂತ್ ಕಾಳೆ ಅವರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನಾನು ಯಾಕೆ ಆ ಆರೋಪ ಮಾಡಿದೆ ಅಂದರೆ, ನೀವು ಕಳೆದ ಮೂರು ವರ್ಷಗಳಿಂದ, ಮೂರು ಅವಧಿಗಳಿಂದ, ಸುಮಾರು ಹತ್ತು ಹನ್ನೆರಡು ಹದಿಮೂರು ವರ್ಷಗಳಿಂದ ನೀವು ಇಂಡಿ ಶಾಸಕರಾಗಿದ್ದೀರಿ. ಇವಾಗಾದರೂ ಕೂಡ ನಾನು ಅದನ್ನೇ ಆರೋಪ ಮಾಡ್ತೀನಿ, ನೀವು ಐದಕ್ಕೈದು ವರ್ಷ ಬರೀ ರಾಜಕಾರಣಕ್ಕೋಸ್ಕರ ಮಾತಾಡ್ತೀರಿ ಹೊರತಾಗಿ ಯಾವ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಭವಿಷ್ಯದಲ್ಲಿ ವೋಟ್ ಬ್ಯಾಂಕ್ಗೋಸ್ಕರ ನೀವು ದೊಡ್ಡ ದೊಡ್ಡ ಜಾತಿಗಳಿಗೆ ನೀವು ಹುದ್ದೆಗಳನ್ನು ಕೊಡ್ತಾ ಇದ್ದೀರಿ. ನೀವು ಮೊನ್ನೆನೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ರಿ, ಸಂತೋಷ ಇದೆ. ನಾನು ಯಾವ ಜಾತಿಗಳ ವಿರುದ್ಧ ಅಲ್ಲ, ಅದು ಸಣ್ಣ ಸಮಾಜ ಇರಲಿ ದೊಡ್ಡ ಸಮಾಜ ಇರಲಿ, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕು ಅನ್ನುವಂತಹ ದೃಷ್ಟಿಕೋನದಿಂದ ಮಾತಾಡ್ತಿದ್ದೀನಿ ಹೊರತಾಗಿ ಇಂಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಮ್ಮ ಸಮಾಜದವರಿಗೆ ಮಾಡಿದ್ರಿ, ಇಂಡಿ ಸಿಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇನ್ನೊಬ್ಬರು ದೊಡ್ಡ ಸಮಾಜದವರಿಗೆ ಮಾಡಿದ್ರಿ, ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡ ಸಮಾಜಕ್ಕೆ ಕೊಟ್ರಿ. ಯಾಕೆ ನಿಮ್ಗೆ ಯಾವುದೂ ಸಣ್ಣ ಸಮಾಜಗಳು ಕಾಣಿಸ್ಲಿಲ್ವಾ? ಕಳೆದ ಹನ್ನೆರಡು ವರ್ಷಗಳಿಂದ ನೀವು ಮಾಡಿರುವಂಥ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಯಾರು? ಎಲ್ಲ ದೊಡ್ಡ ಸಮಾಜದವರೇ. ನಾನು ಆ ಜಾತಿ ಸಮೇತವಾಗಿ ನಿಮಗೆ ಬೇಕಾದರೆ ಕೊಡ್ತೀನಿ, ನನ್ನ ಹತ್ರ ಇದೆ, ಎಲ್ಲ ಡೀಟೇಲ್ಸ್ ಇದೆ. ನೀವು ಮೊನ್ನೆ ಮೊನ್ನೆ ಚುನಾವಣೆ ಮಾಡಿದ್ರಿ, ಏನು ಶುಗರ್ ಫ್ಯಾಕ್ಟ್ರಿ ಚುನಾವಣೆಯಲ್ಲಿ ಎಲ್ಲ ದೊಡ್ಡ ಸಮಾಜದವರೇ, ಎಲ್ಲ ಸಮಾಜದಲ್ಲಿ ಪ್ರಭಾವ ಆಗಿರುವಂತಹ ದೊಡ್ಡ ವೋಟ್ ಬ್ಯಾಂಕ್ ಇರುವಂಥ ಸಮಾಜಗಳಿಗೆ ಮಾತ್ರ ನೀವು ಅವಕಾಶ ಕೊಟ್ಟಿದ್ದೀರಿ. ನಿಮಗೆ ಎಂದಾದರೂ ಸಣ್ಣ ಸಮಾಜಗಳು ಮಾತೆತ್ತಿದರೆ ಬಸವಣ್ಣನ ತತ್ವ, ಬಸವಣ್ಣನ ಸಿದ್ಧಾಂತ, ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತಾ ಇದ್ದೀರಿ. ಸಮಾಜದಲ್ಲಿ ಹಳ್ ಏನು ಬಸವಣ್ಣನ ತತ್ವ, ಈ ಸಿದ್ಧಾಂತಗಳು ಏನು? ಸಣ್ಣ ಸಮಾಜಗಳನ್ನು ತಗೊಂಡು ಹೋಗ್ರಿ. ಬಸವಣ್ಣ ಏನು ಹೇಳಿದಾನೆ? ಸಣ್ಣ ಸಣ್ಣ ಸಮಾಜಗಳನ್ನು ಕೂಡ ಸಮಾನ ಅವಕಾಶ ಸಿಗ ಸಿಗಬೇಕು, ಸಮಾಜದಲ್ಲಿ ಅವರಿಗೆ ಮರ್ಯಾದೆ ಸಿಗಬೇಕು, ಸಮಾನ ಅಧಿಕಾರ ಸಿಗಬೇಕು ಅಂತ ಹೇಳಿದ್ದಾನೆ. ನಾನು ಕೆಲವೊಂದು ಸಮಾಜಗಳ ಹೆಸರು ಹೇಳ್ತೀನಿ ನಾನು ನಿಮ್ಗೆ. ನೀವು ಎಂದಾದರೂ ನಮ್ಮದೇ ಭಾಗವಾಗಿರುವಂಥ, ನಮ್ಮದೇ ಅಣ್ಣತಮ್ಮರಂತಿರುವಂಥ, ನಮ್ಮ ಮಧ್ಯೆ ಇರುವಂಥ ಕಂಬಾರ ಸಮುದಾಯ, ಕುಂಬಾರ ಸಮುದಾಯ, ಅಗಸರ ಸಮುದಾಯ, ಬ್ಯಾಡರ ಸಮುದಾಯ, ಬ್ರಾಹ್ಮಣರ ಸಮುದಾಯ, ಡೋಹಾರ ಸಮುದಾಯ, ಡೊಂಬರ ಸಮುದಾಯ, ಗೊಲ್ಲರ ಸಮುದಾಯ, ಗೋಂದಳಿ ಸಮುದಾಯ, ಹಂಡೆ ವಜೀರ ಸಮುದಾಯ, ಹೆಳವರ ಸಮುದಾಯ, ಹೂಗಾರ ಸಮುದಾಯ, ನೇಕಾರ ಸಮುದಾಯ ಇದೆ, ಜೈನ ಸಮುದಾಯ ಐತಿ, ಜಂಗಮ ಸ್ವಾಮಿ ಸ್ವಾಮಿಗಳ ಸಮುದಾಯ ಐತಿ, ಕಟಬರ ಸಮುದಾಯ ಐತಿ, ಕ್ಯಾನ್ಸರ್ ಸಮುದಾಯ ಇದೆ ಇಂಡಿಯಲ್ಲಿ ಅಪಾರ ಪ್ರಮಾಣದಲ್ಲಿ, ಕೊರವೇರ ಸಮುದಾಯ ಇದೆ, ಸಮಗಾರ ಸಮುದಾಯ ಇದೆ, ಮಾಳಿ ಸಮುದಾಯ ಐತಿ, ನಿಮ್ಗೆ ಯಾವಾಗಲೂ ಬೆಂಬಲ ನಿಂತಿರುವಂಥ ಮಾಳಿ ಸಮುದಾಯ ಇದೆ, ಮರಾಠ ಸಮುದಾಯ ಇದೆ, ನಾವಿ ಸಮುದಾಯ ಇದೆ, ವಿಶ್ವಕರ್ಮ ಸಮುದಾಯದವರ ನಿಮ್ಮ ಪರವಾಗಿ ನಿಂತಿರುವಂಥ ಉಪ್ಪರ ಸಮುದಾಯದವ್ರು ಹಿಂದೆ ಎಂದಾರು ಒಂದು ಅವಕಾಶ ಕೊಟ್ಟಿದ್ದಾರೆ ಉಪ್ ಉಪ್ಪರ ಸಮುದಾಯದವರಿಗೆ ಉಪಯೋಗ ಮಾಡ್ಕೊಂಡ್ರೆ ಹೊರತಾಗಿ ಅವಕಾಶ ಕೊಡಲಿಲ್ಲ. ಹಾಂ, ಭೋವಿ ಸಮುದಾಯ ಸಮುದಾಯ ಐತಿ, ರಜಪೂತ ಸಮುದಾಯ ಐತಿ. ಹಾಂ, ನೀವು ಮನೆ ಮನೆ ತಳವಾರ ಸಮುದಾಯಕ್ಕೆ ನಮ್ಮ ಕೌಲಿಗೆ ಮುತ್ತಿ ಅವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದೀರಿ ನಿಂಬೆ ಅಭಿವೃದ್ಧಿ ಮಂಡಳಿಯಲ್ಲಿ. ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಪಾಪ ಅವರು ಈ ವಯಸ್ಸಿನಾಗಾದರೂ ಆ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯ ಕೊಟ್ಟಿರಿ, ಅದೇ ಒಂದು ಸಮುದಾಯ ಸಮಾಧಾನದ ವಿಷಯ. ಆದರೆ ಆ ನಿಂಬೆ ಅಭಿವೃದ್ಧಿ ಮಂಡಳಿಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಜನರು ರೈತರಿಗೆ ಅದರಿಂದ ಅನುಕೂಲ ಆಗಿದೆ, ಅಲ್ಲಿ ಎಷ್ಟು ಅಧಿಕಾರಿಗಳಿದ್ದಾರೆ ಅನ್ನುವುದನ್ನು ಸ್ವಲ್ಪ ಹೇಳಿ ನಮ್ಮ ಭಾಗದ ನಿಂಬೆ ಬೆಳೆಗಾರರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಇದೇ ಸಂದರ್ಭದಲ್ಲಿ ನಾನು ಮನವಿನೂ ಮಾಡ್ಕೋತೀನಿ. ತಮಗೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಮಾತು ಎತ್ತಿದ್ರೆ ನಾಲ್ಕು ಸಾವಿರ ಕೋಟಿ ತಂದೀನಿ, ಐದು ಸಾವಿರ ಕೋಟಿ ತಂದೀನಿ ಅಂತ ಹೇಳ್ತಾ ಇದ್ದೀರಿ ಶಾಸಕರು. ಎಲ್ಲಿ ಬಂದಿದೆ, ಯಾವಾಗ ಬಂದಿದೆ, ಎಷ್ಟು ವರ್ಷಗಳಿಂದ ಬಂದಿದೆ, ಏನೇನು ಅಭಿವೃದ್ಧಿ ಕಾರ್ಯಗಳಾಗಿವೆ, ದಯವಿಟ್ಟು ನಮಗೂ ಒಂದು ಸ್ವಲ್ಪ ಗೊತ್ತಾಗಲಿಲ್ಲ. ನೀವು ಪ್ರತಿಯೊಂದು ಹಳ್ಳಿಗಳಿಗೆ, ಪ್ರತಿಯೊಂದು ಗ್ರಾಮಕ್ಕೆ ಹೋದಾಗೆಲ್ಲಾನು ಆ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಡೆಡ ಡೆಡ ಡೆ ಅಂತ ಹೇಳ್ಕೊಂಡು ಗುಂಡು ಹಾರಿಸ್ದಂಗೆ ದೊಡ್ಡ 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 ಭಾಷಣಗಳನ್ನ ಹೇಳ್ತೀರಿ. ನನಗೆ ಒಂದೇ ಒಂದು ರಸ್ತೆ ಅಭಿವೃದ್ಧಿ ಆಗಿರೋದು ನಿಮ್ಮ ಕಾಲಘಟ್ಟದಲ್ಲಿ ನನಗೆ ಹೇಳ್ಬಿಡ್ರಿ ಸಾಕು.
ನೀವಂತೂ ಕಳೆದ ಎರಡು ವರ್ಷಗಳಲ್ಲಿ ನೀವು ಎಲ್ಲಿ ಮತಕ್ಷೇತ್ರ ಅಡ್ಡಾಡ್ತಾನೆ ಇಲ್ಲ. ನೀವು ಮಸಳಿ ರಸ್ತೆ ಹೋಗಿದ್ದೀರಾ ಎಂದರು ಹಿರಿಯ ಮಸಳಿ ರಸ್ತೆಗೆ? ಆ ಪಾಪ ಊರಿನವರು ಭಾವನೆ ಕೇಳೋಕ್ಕಾಗಂಗಿಲ್ಲ. ನೀವು ಐರ್ಸಂಗ ರಸ್ತೆಗೆ ಎಂದಾದರೂ ಹೋಗಿದ್ದೀರಾ? ನೀವು ಹೊರ್ತಿಯಿಂದ ನಿಂಬಾಳ ತಡವಲಗ ರಸ್ತೆಗೆ ಎಂದಾದರೂ ಹೋಗಿದ್ದೀರಾ? ಅಥರ್ಗಾಯಿಂದ ತಾಂಬ ರಸ್ತೆಗೆ ಹೋಗಿದ್ದೀರಾ? ರೂಗಿಯಿಂದ ಗೊರ್ನಾಳ ರಸ್ತೆಗೆ ಎಂದಾದರೂ ಹೋಗಿದ್ದೀರಾ? ದಯವಿಟ್ಟು ಒಂದು ರಸ್ತೆ ಅಭಿವೃದ್ಧಿ ನಿಮ್ಮ ಕಾಲಘಟ್ಟದಲ್ಲಿ ಆಗಿರುವಂಥದ್ದನ್ನು ತೋರಿಸ್ರಿ. ನೀವು ತಂದಿರುವಂತಹ ನಾಲ್ಕೂವರೆ ಸಾವಿರ ಕೋಟಿಗಳ ಅನುದಾನ ಎಲ್ಲಿ ವಿನಿಯೋಗ ಆಗಿದೆ, ಹೆಂಗೆ ವಿನಿಯೋಗ ಆಗಿದೆ, ಯಾವ ಕೆಲಸಗಳಾಗಿದೆ ಅನ್ನುವಂಥದ್ದನ್ನು ನೀವು ಹೇಳ್ರಿ ನಮ್ಗೆ. ಸುಮ್ಮನೆ ಏನೇನೇನೇನೋ ಹೇಳ್ಕೋತ ಹೋಗ್ಬಿಟ್ಟು ಈ ಕಳೆದ ಮೂರ ಬಾರಿ ನೀವು ಜನರಿಗೆ ಮೂರ್ಖ ಮಾಡ್ಕೋತ ಹೊಂಟಿರಿ. ಇನ್ನು ಅದೇ ರೀತಿ ಮೂರ್ಖತನ ಮಾಡುವಂಥದ್ದು ಸರಿಯಲ್ಲ. ನೀವು ಮೊನ್ನೆ ಎಲ್ಲೋ ಒಂದು ಸ್ಟೇಟ್ಮೆಂಟ್ ನೋಡಿದೆ ನಿಮ್ಮದು, ನಾನು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಾದರಿ ಶಾಸಕ, ನಮ್ಮದು ಒಂದು ಮಾದರಿ ಕ್ಷೇತ್ರ ಇಂಡಿ ಅಂತ ಹೇಳಿಬಿಟ್ಟು. ಎಲ್ಲಿ ಮಾದರಿ ಇದೆ ಸರ್? ಯಾವ ಮಾದರಿ ಕ್ಷೇತ್ರ, ಯಾವ ಮಾದರಿ ಶಾಸಕರು? ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದಿರುವಂಥ ಕ್ಷೇತ್ರ ಯಾವುದಾದ್ರೂ ಇದೆ, ಅದು ಇಂಡಿ ಮತಕ್ಷೇತ್ರ. ಕರ್ನಾಟಕದಲ್ಲಿ ಅತ್ಯಂತ ಕೆಟ್ಟ ರಸ್ತೆಗಳಿರುವಂಥ ಯಾವುದಾದ್ರು ಕ್ಷೇತ್ರ ಇದ್ದರೆ ಅದು ಇಂಡಿ ಮತಕ್ಷೇತ್ರ. ಕರ್ನಾಟಕದಲ್ಲಿ ಅತ್ಯಂತ ಭ್ರಷ್ಟ ಆಡಳಿತ ವ್ಯವಸ್ಥೆ ಇರುವಂಥ ಯಾವುದಾದ್ರೂ ಮತಕ್ಷೇತ್ರ ಇದ್ದರೆ ಅದು ಇಂಡಿ ಮತಕ್ಷೇತ್ರ. ಇವತ್ತು ಜನರ ಬವಣೆ ಕೇಳಲ್ತಾರ್ದಂಗಾಗ್ಯದ. ನೀವು ಯಾವುದೋ ನಾವು ಸಣ್ಣ ಮಾತು ಮಾತಾಡಿದಕ್ಕೆ ನಮ್ಮ ಮ್ಯಾಗ ಆರೋಪ ಮಾಡ್ತಿರಲ್ಲ, ನೀವು ನೇರವಾಗಿ ಉತ್ತರ ಕೊಡ್ರಿ. ನಿಮ್ಗೆ ಕ್ಷೇತ್ರದ ಜನ ಒಂದು ಮೂರು ಸಲ ಅವಕಾಶ ಕೊಟ್ಟಾರ, ಅವರು ಋಣ ತೀರಿಸುವಂಥ ಕೆಲಸ ಮಾಡಿರಿ. ಬರೇ ಸುಳ್ಳು ಹೇಳ್ಕೋತ ಈ ಒಂದು ಜನರಿಗೆ ವಂಚನೆ ಮಾಡುವಂಥ ಕೆಲಸ ಮಾಡಬ್ಯಾಡ್ರಿ ಅಂತ ಹೇಳಿಬಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ.